ನಮಸ್ಕಾರ, welcome back to our YouTube channel. ಎಲ್ಲರೂ ಹೆಂಗದರಿ? ಎಲ್ಲರೂ ಆರಾಮದಾರ ಅಂತ ಹೇಳಿ ಅನ್ಕೋತೇನೆ. ನಾವು ನೋಡ್ರಿ ಸೂಪರ್ ಆಗದೇವಿ. ಇವತ್ತಿನ ಲಾಗ್ನ ನಾನು ಸ್ಟಾರ್ಟ್ ಮಾಡೇನಿ ನೋಡ್ರಿ. ಇವತ್ತಿನ ಲಾಗ್ ಏನಪ್ಪ ಅಂದ್ರೆ kichan toor ಮಾಡತ್ತೀನಿ. ನಾನು ಹಳಿ ಮನೆಯಾಗಿದ್ದಾಗ ಮಾಡಿದ್ನಿ, ಆಲ್ಮೋಸ್ಟ್ ನಾ ಮೊದ್ಲಿನ ಸಬ್ಸ್ಕ್ರೈಬರ್ಗೆಲ್ಲ ಗೊತ್ತೈತಿ. ಆದ್ರೆ ಈಗ ನಾವು ಮನೇನ ಬೇರೆ ಕಡೆ ಶಿಫ್ಟ್ ಮಾಡಿದ್ವಿ, ಇಲ್ಲೂ ಬಾಡ್ಗಿನ. ಇನ್ನು ಇದೊಂದು ತಿಂಗಳು ನಾವು ಈ ಮನ್ಯಾಗಿರೋದು. ಅದ್ರ ಸಂಬಂಧ kichan tour ಮಾಡಿರಾತಂತ ಹೇಳಿ kichan tour ಮಾಡತ್ತೇನೆ ನೋಡ್ರಿ. ನಮ್ಮ ಬ್ಲಾಗ್ ಏನಾರು ನಿಮ್ಗೆ ಇಷ್ಟ ಆಗತ್ತೀರ ಲಘು ಲಘು ಸಬ್ಸ್ಕ್ರೈಬ್ ಆಗ್ರಿ ಅಂತ ಹೇಳ್ತಾ ಈ ಲಾಗ್ನ ಸ್ಟಾರ್ಟ್ ಮಾಡ್ತೇನೆ, ಬರ್ರಿ. ಇದು ನೋಡ್ರಿ ನಮ್ಮದು ಇಷ್ಟು ಕಿಚನು, ಭಾಳ ದೊಡ್ಡದೇನಿಲ್ಲ, ಅಷ್ಟು ಸಿಂಪಲ್ ಆಗೈತಿ. ನಮ್ಮದು ಏನು ಇಟಾಲಿಯನ್ ಕಿಚನ್ ಅಲ್ಲ. ನಾನು ಇಷ್ಟರೊಳಗೆ ನನಗೆ ಹೆಂಗೆ ಬೇಕಲ್ಲ ಹಂಗೆ ನಾನು ಜೋಡಿಸ್ಕೊಂಡೇನೆ ನೋಡ್ರಿ. ಇಲ್ಲೇ ಮೇಲ್ಗಡೆ ನೋಡ್ರಿ, ಇಲ್ಲೆಲ್ಲ ನಾನು ರೇರಾಗಿ ಯೂಸ್ ಮಾಡುವಂತಹ ಐಟಮ್ಸ್ನ ಇಟ್ಕೊಂಡೇನಿ. ಅಂದ್ರೆ ಇಡ್ಲಿ ಸಟ್ಟ ಹಂಗೆ ಖಾಲಿ ಉಳ್ದಿರೋದು, ಇದು ಬಾಕ್ಸು ಹಂಗೆ ಚಕ್ಲಿ ಮಣಿ ಈ ಥರ ಇಟ್ಕೊಂಡೇನಿ. ಅದಾದಮೇಲೆ ಇಲ್ಲಿ ನೋಡ್ರಿ, ಕೆಳಗಡೆ ಇಲ್ಲಿ ರವೆ, ಕಡಲೆ ಹಿಟ್ಟು, ಮೈದಾ ಹಿಟ್ಟು, ಅಕ್ಕಿ ಹಿಟ್ಟು ಈ ಥರ ಇಟ್ಕೊಂಡೇನಿ. ಅದ್ರ ಬಾಜುಕ ನೋಡ್ರಿ ಇಲ್ಲೇ ನಾನು ಮಸಾಲೆ ಡಬ್ಬಿಗಳನ್ನೆಲ್ಲ ಈ ಥರ ಈ ರ್ಯಾಕ್ ಒಳಗೆ ಈ ಥರ ಸೆಟ್ ಮಾಡಿ ಇಟ್ಕೊಂಡೇನಿ. ನಾನೇನು ಇವನ್ನ ಹೊಸ ತರಿಸ್ಕೊಂಡಿಲ್ಲ. ಜಿಂಜರ್ ಗಾರ್ಲಿಕ್ ಪೇಸ್ಟ್ ಏನು ಬಂದಿರ್ತಾವಲ್ಲ ಅವನನ್ನು ನಾನು ನಾನಿಲ್ಲಿ ಇದ್ರೊಳಗೆ ಸೆಟ್ ಮಾಡ್ಕೊಂಡೇನಿ ನೋಡ್ರಿ. ಅದ್ರ ಹಿಂದ್ಗಡೆ ಮತ್ತು ಖಾಲಿ ಡಬ್ಬಗಳು ಇಟ್ಟೇನಿ. ಇಲ್ಲಿ ಕೆಳಗಿನ ಇದ್ರೊಳಗೆ ನೋಡ್ರಿ, ಇಲ್ಲೆಲ್ಲ ಕಾಳುಗಳು ಹಂಗೆ ತೊಗರಿಬೇಳೆ, ಹೆಸರುಬೇಳೆ ಈ ಥರ ಎಲ್ಲ, ಪುಟಾಣಿ ಈ ಥರ ಎಲ್ಲ ಇಟ್ಕೊಂಡೇನಿ. ಇಲ್ಲಿ ಹಿಂದಿಂದ್ರೊಳಗೆ ಸ್ವಲ್ಪ ರೇರಾಗಿ ಯೂಸ್ ಮಾಡೋನೆಲ್ಲ ಇಟ್ಕೊಂಡೇನಿ. ಮೆಂತ್ಯ, ಸೋಯಾ ಈ ಥರ, ಮೇ ಕೆಂಪು ಮೆಣ್ಸಿನ್ಕಾಯಿ ಈ ಥರ ಎಲ್ಲ ಜೋಡಿಸ್ಕೊಂಡೇನಿ ನೋಡ್ರಿ. ಇದು ಪಲ್ಯಕ್ಕೆ ಹಾಕೋ ಪುಡಿಗಳೆಲ್ಲ ಇಲ್ಲಿ ಇಟ್ಕೊಂಡೇನಿ. ಇಲ್ಲೇ ಕೆಳಗಡೆ ನೋಡ್ರಿ, ಇದ್ರೊಳಗೆ ನಾನು ಎಲ್ಲ ಖಾಲಿ ಬಾಕ್ಸ್ಗಳು ಇಟ್ಟೇನಿ. ಅಂದ್ರೆ ಎಲ್ಲಾರ ಕಟ್ಟಿ ಕೊಡಾಕ, ನಮ್ಮ ಅದಿತಿ ಸ್ಕೂಲ್ ಒಳಗೆ ಏನಾರ ಹೇಳ್ರೆ ಅವಾಗ ಹಾಕಿ ಕೊಡಾಕದು ಎಲ್ಲ ಇವೆಲ್ಲ ಖಾಲಿ ಡಬ್ಬಗಳು ಇವನ್ನಷ್ಟೇ ಇಟ್ಟೇನಿ ಇಲ್ಲೇ. ಇಲ್ಲೇನು ಬ್ಯಾ ಮತ್ತೇನು ಇಟ್ಟಿಲ್ಲ. ಅದರ ಕೆಳಗಡೆ ನೋಡ್ರಿ ಎಲ್ಲ ಹೆಂಚು ಹಂಚು ಮತ್ತು ಚಪಾತಿ ಮಾಡೋ ಮನೆ. ಇದನ್ನು ನಾನಂತೂ ಯೂಸ್ ಮಾಡೋಲ್ಲ, ನಾನು ಗ್ಯಾಸ್ ಕಟ್ಟಿ ಮೇಲೆ ಮಾಡ್ತೇನೆ, ಅದ್ರ ಸಂಬಂಧ ಅದನ್ನ ಅಲ್ಲಿಟ್ಟೇನಿ. ಇದು ಎಣ್ಣೆ ಕ್ಯಾನು. ಅದಾದಮೇಲೆ ಇಲ್ಲಿ ಬ್ಯಾಸ್ಕೆಟ್ ಒಳಗೆ ಇದು ಬಿಸ್ಕಿಟು, ಸ್ನ್ಯಾಕ್ಸು ಈ ಥರ ಅವನ್ನ ಅಲ್ಲಿ ಇಟ್ಕೊಂಡೇನಿ. ಅದರಿಂದ ಬುಡಕ್ಕೆ ಬಂದ್ರೆ ನೋಡ್ರಿ, ಏನು ನಾನು ಬಾಂಡೆ ತೊಳೆದು ಇಟ್ಕೊಂಡಿರ್ತೇನಲ್ಲ ಅದನ್ನು ಬುಟ್ಟಿ ನಾನು ಇಲ್ಲಿ ಒಂದು ಮ್ಯಾಟ್ ಹಾಸಿ ಇಡ್ತೇನೆ. ಮ್ಯಾಟ್ ಯಾಕೆ ಹಾಸ್ತೇನಂದ್ರೆ ನೀರೆಲ್ಲ ಇಳಿದ್ರು ಆ ಮ್ಯಾಟ್ ಒಳಗೆ ಇಳಿದ್ಮೇಲೆ ಒಂದು ಮೂರು ನಾಲ್ಕು ದಿನಕ್ಕೊಮ್ಮೆ ಮ್ಯಾಟ್ನ ಒಗೆದು ಹಾಕ್ತೇನೆ ನೋಡಿರಿ. ಹಂಗೆ ಇಲ್ಲೇ ಸೈಡ್ ನೋಡಿರಿ, ಇಲ್ಲಿ ನಾನು ಫ್ರಿಜ್ ಇಟ್ಕೊಂಡೇನಿ. ಫ್ರಿಜ್ ಇದನ್ನು ಭಾಳ ದಿನ ಆಯ್ತು ನಾನು ತೊಗೊಂಡು, ಅಲ್ಲಿ ಹಳೆ ಮನೆಯಲ್ಲಿದ್ದಾಗನ ತೊಗೊಂಡೇನಿ. ಅಲ್ಲಿ ನೋಡಿರಿ ಇದ್ರ ಮ್ಯಾಲೆ ಒಂದು ಹೂವಿನ ಕುಂಡೆ ಇಟ್ಟೀನಿ, ಅದನ್ನು ತೆಗೀನಿ, ಯಾಕೋ ನಂಗೆ ಅದು ಸರಿ ಕಾಣಿಸ್ಲಿಲ್ಲ. ಮತ್ತು ಅದಕ್ಕೆ ನೊರ್ಜಿ ಭಾಳ ಕುಂದ್ರಾತಿದ್ದು, ಅದ್ರ ಸಂಬಂಧ ತೆಗದೇನಿ. ಹಂಗೆ ಇಲ್ಲೇಟು ಟಿಶ್ಯೂ ಪೇಪರ್ದು ಇದನ್ನು ಇಟ್ಕೊಂಡೇನಿ. ಇವಷ್ಟು ಹಣ್ಣುಗಳು ಅಷ್ಟೇ ಇಟ್ಕೊಂಡೇನಿ. ಮತ್ತು ಇಲ್ಲಿ ನೋಡಿರಿ, ಇದೊಂದು ಬುಕ್ ಇಟ್ಕೊಂಡೇನಿ. ಯಾಕಂದ್ರೆ ಹಿಂಗೆ ಏನಾರ ನಂಗೆ ದಿನಸಿ ಐಟಮ್ ಖಾಲಿ ಆದಾಗ ನಂಗೆ ನೆನಪಾಗಂಗಿಲ್ಲ, ನಾನು ಮೊದ್ಲು ಭಾಳ ಮರಿತೀನಿ. ಅದ್ರ ಸಂಬಂಧ ಇದ್ರಾಗ ಬರ್ದು ಇಟ್ಕೊಳಕ್ಕೆ ಬರ್ತೈತೆ ಅಂಥೇಳಿ ಈ ಥರ ಒಂದು ಪೆನ್ನು ಒಂದು ಬುಕ್ಕು ಇಟ್ಕೊಂಡೇನಿ ನೋಡಿರಿ. ಹಂಗೆ ಇದೊಂದು ದೇವ್ರ ಮನೆ ಇದು ಸ್ಯಾಂಪಲ್ ಈ ದೀಪ ಹಚ್ಚೇನಿ ನೋಡಿರಿ. ಇದಿಷ್ಟು ದೇವ್ರ ಮನೆ. ಹಂಗೆ ಈ ಸೈಡ್ ಬಂದ್ರೆ ನೋಡಿರಿ, ಇಲ್ಲೊಂದು ಸಿಂಕ್ ಐತಿ. ಹಂಗೆ ಅಲ್ಲೇ ಚಾಪಿಂಗ್ ಬೋರ್ಡ್ ಹಾಕೇನಿ, ಒಂದು ವೈಪ ಹಾಕೇನಿ, ಅದೊಂದು ಹ್ಯಾಂಡ್ ವಾಶು. ಇಲ್ಲಿ ನೋಡಿರಿ ಗ್ಯಾಸ್ ಇಟ್ಕೊಂಡೇನಿ ನಾನು. ನಾವು ಯಾವಾಗಲೂ ಈ ಸೈಡೆ ಗ್ಯಾಸ್ ಇಟ್ಕೋದು, ಈ ಸೈಡ ಇಟ್ಕೋಬಾರ್ದಂತ ಅದಕ್ಕೆ ಈ ಸೈಡ ಗ್ಯಾಸ್ ಇಟ್ಕೊಂಡೇನಿ. ಹಂಗೆ ಅದ್ರ ಬಾಜುಕ್ ನೋಡ್ರಿ ಇಲ್ಲಿ ಎಣ್ಣೆ ಐಟಮು, ಎಣ್ಣೆ ಹಾಕಿಲ್ಲ, ಅದ್ರಾಗ ಹಾಕಬೇಕು. ಎರಡು ಎಣ್ಣೆ ಬಾಟಲು, ಇದನ್ನು ಮೀಶೋ ಒಳಗೆ ತರಿಸ್ಕೊಂಡೇನಿ, ಇದನ್ನು ಮೀಶೋ ಒಳಗೆ ತರಿಸ್ಕೊಂಡೇನಿ. ಆದರೆ ಇದು ಸ್ವಲ್ಪ ಯೂಸ್ ಆಗಲಿಲ್ಲ ನನಗೆ, ಅದಕ್ಕೆ ಅದನ್ನು ಹಂಗೆ ಇಟ್ಟೇನಿ. ಇದು ಯೂಸ್ ಐತಿ, ನೀವು ತರಿಸ್ಕೋಬೇಕಂದ್ರೆ ಈ ಥರ ತರಿಸ್ಕೊಬೇಡ್ರಿ, ಯಾಕಂದ್ರೆ ಅದು ಯೂಸೇ ಇಲ್ಲ. ನಾನು ಖಾಲಿ ಇಟ್ಟೇನಿ ಅದನ್ನು ಅಷ್ಟೆ. ಅದಾದಮೇಲೆ ಇದ್ರೊಳಗೆ ಚಪಾತಿಗೂ ಹಚ್ಚಾಕೆ ಬರ್ತೈತೆ ಅಂಥೇಳಿ ಈ ಥರ ಒಂದು ಡಬ್ಬಿ ಇಟ್ಕೊಂಡೇನಿ. ಇದು ಮ ಇದನ್ನು ಮೀಶೋ ಒಳಗೆ ತರಿಸ್ಕೊಂಡೆ ನೋಡಿರಿ ಈ ಪ್ಲ್ಯಾಂಟ್ಗಳ್ನ ನಾನು. ಹಂಗೆ ಇಲ್ಲಿ ನೋಡಿರಿ, ನಂಗೆ ಸ್ಪೂನ್ ಹಾಕಕ್ಕೆ ಏನು ಇಲ್ಲಿ ಸೆಟ್ ಜಾಗ ಇಲ್ಲ. ಅದ್ರ ಸಂಬಂಧ ನಾನು ಈ ಥರ ಮೂರು ಹುಕ್ಸ್ ತರಿಸ್ಕೊಂಡು ಅವಕ್ಕೆ ಅಂಟಿಸಿ ಈ ಥರ ಸ್ಪೂನ್ ಹಾಕ್ಕೊಂಡೇನಿ. ಮೊದ್ಲಿನ ಮನ್ಯಾಗಾದ್ರೆ ಒಂದು ಸ್ಟೀಲಿನ ಡಬ್ಬಿಗತೆ ಇಟ್ಟು ಅವಕ್ಕುರಾಗೆಲ್ಲ ಇಟ್ಟಿನಿ, ಅದು ನನಗೆ ಯಾಕೋ ಸರಿ ಅನ್ನಿಸ್ಲಿಲ್ಲ, ಅದಕ್ಕೆ ಈ ಥರ ಇಲ್ಲಿ ಜೋಡಿಸ್ಕೊಂಡೇನಿ. ಹಂಗೆ ಇಲ್ಲಿ ನೋಡಿರಿ, ಇಲ್ಲಿ ಎರಡು ಸೆರಾಮಿಕ್ ಡಬ್ಬಿ ಇಟ್ಕೊಂಡೇನಿ. ಒಂದ್ರೊಳಗೆ ದೊಡ್ಡ ಉಪ್ಪು ಹಾಕೇನಿ, ಒಂದ್ರೊಳಗೆ ಸಣ್ಣ ಉಪ್ಪು ಹಾಕೇನಿ ನೋಡಿರಿ. ಉಪ್ಪು ಪ್ಲಾಸ್ಟಿಕ್ ಡಬ್ಬ್ಯಾಗ ಇಡಬಾರ್ದಂತ ನಿನ್ನೆ ನಮ್ಮ ಅಕ್ಕ ಹೇಳು. ಒಂದರಾಗ ಮೊದಲು ಖಾರ ಹಾಕಿಟ್ಟೀನಿ, ಅದನ್ನು ತೆಗೆದು ಉಪ್ಪು ಹಾಕಿಟ್ಟೇನಿ ನೋಡಿರಿ. ಹಂಗೆ ಇಲ್ಲಿ ತಳಗ ನೋಡಿರಿ, ಇಲ್ಲಿ ಮಸಾಲೆ ಬಾಕ್ಸ್ ಇಟ್ಕೊಂಡೇನಿ. ಇದನ್ನು ಮೀಶೋ ಒಳಗೆ ತರಿಸ್ಕೊಂಡೆ ನಾನು. ಆಲ್ಮೋಸ್ಟ್ ಎಲ್ಲ ಮೀಶೋ ಒಳಗೆ ತರಿಸ್ಕೊತೇನಿ, ಒಂದೊಂದು ಚಲೋ ಬಂದಾವು, ಆದರೆ ಇದು ಮಾತ್ರ ಸರಿ ಬಂದಿಲ್ಲ. ಹಂಗೆ ಸೈಡ್ ನೋಡಿರಿ, ಇಲ್ಲಿ ಇಲ್ಲಿ ಚಾ ಪುಡಿ ಮತ್ತು ಸಕ್ರೆದು ಇಟ್ಕೊಂಡೇನಿ. ಯಾಕಂದ್ರೆ ದೂರ ಆದ್ರೆ ನಮ್ಮ ಮನೆಯವ್ರು ಹುಡ್ಕ್ಯಾಡ್ತಾರೋ, ಅವ್ರಾದ್ರೆ ಇಲ್ಲೇ ಲಘು ಸಿಗ್ತಾವ ಅಂಥೇಳಿ ಇಲ್ಲೇ ಕೈಗೆ ಬೆಳಗ್ಗೆ ಆದ್ರೆ ಮೊದಲು ಚಾನನ ಬೇಕು ನಮಗೆ, ಅದಕ್ಕೆ ನಾನು ಇಲ್ಲಿ ಸಕ್ರೆ ಚಾ ಪುಡಿ ಇಟ್ಕೊಂಡೇನಿ. ಹಂಗೆ ಇಲ್ಲಿ ಸ್ಪೂನ್ಗಳು ಮತ್ತು ಚಾಕು, ಹಂಗೆ ಗ್ಯಾಸ್ ಬಟನು ಎಲ್ಲ ಇಲ್ಲಿ ಇಟ್ಕೊಂಡೇನಿ. ಹಂಗೆ ಇಲ್ಲಿ ಒಂದು ನೋಡಿರಿ, ಈ ಥರ ನಾನು ಲೈಟ್ ಸೆಟಪ್ ಮಾಡ್ಕೊಂಡೇನಿ. ಈ ಥರ ಎಲ್ಲರೂ ಗಾಡಿಗೆ ಅಂಟಿಸ್ತಾರೋ, ನನಗೂ ಹಂಗೆ ಭಾಳ ಇಷ್ಟ ಅಂಟಿಸ್ಬೇಕಂತ ಹೇಳಿ. ಆದ್ರೆ ನಮ್ಮ ಮನ್ಯಾಗ ಅಂದ್ರೆ ಬಾಡ್ಗೆ ಮನೆ ಇಲ್ಲ, ಒಬ್ಬೊಬ್ರು ಅಂಟಿಸ್ಕೊಡಂಗಿಲ್ಲ. ಅದ್ರ ಸಂಬಂಧ ನಾನು ಕಿಟಕಿಗೆ ಈ ಥರ ಅದನ್ನು ಹಾಕಿದೇನೆ ನೋಡಿರಿ. ಇದು ನಮ್ಮ ಅಕ್ಕ ಕೊಟ್ಟಾಳ ನಂಗೆ ಲೈಟ ಎಕ್ಸ್ಟ್ರಾ ಐತಂತ, ನಾನು ರೊಕ್ಕ ಕೊಡ್ತೇನೆ ಕೊಡನಿ, ಲೈಟ್ ಕೊಟ್ಟಾಳು. ಈ ಥರ ಇಲ್ಲಿ ಸೆಟ್ ಮಾಡ್ಕೊಂಡೇನಿ.
ಅದಾದಮೇಲೆ ನೋಡ್ರಿ ಇಲ್ಲಿ ಇದು ಕುಟಾಣಿ ಇಟ್ಕೊಂಡೇನಿ. ಇದು ಸ್ವಲ್ಪ ನಂಗೆ ಯೂಸ್ ಆಕತ್ ಭಾಳ, ಅದಕ್ಕೆ ಸಂಬಂಧ ಇಲ್ಲೇ ಇಟ್ಕೊಂಡೇನಿ. ಇದೊಂದು ಪ್ಲ್ಯಾಂಟ. ಹಂಗೆ ಇಲ್ಲಿ ನೋಡ್ರಿ ಮನಿ ಪ್ಲ್ಯಾಂಟ್ ಇಟ್ಕೊಂಡೇನಿ. ಇದು ಬೆ ನಾನು ಭಾಳ ದಿನ ಆತು ಇದನ್ನು ಹಾಕಿ. ಇದು ಎಷ್ಟೈತಿ ಅಷ್ಟೈತಿ, ಬೆಳೆದು ಬೆಳಿವತ್ತು, ಒಣಗಿ ಒಣಗಿಲ್ಲ. ಆದರೆ ಎಷ್ಟೈತಿ ಅಷ್ಟೈತಿ, ಅದಕ್ಕೇನಾಗಿಲ್ಲ, ಅದನ್ನು ಅಷ್ಟೇ ಬಿಟ್ಟೆ ನೋಡಿರಿ ನಾನು. ಅದಾದಮೇಲೆ ಇಲ್ಲೊಂದು ಟವಲ್ ಹಾಕ್ಕೊಂಡೇನಿ ಗ್ಯಾಸ್ ಒರೆಸೋದು. ಅದ್ರ ಬಾಜುಕ ನೋಡಿರಿ ಇಲ್ಲೊಂದು ಸೆಲ್ಫ್ ಹಾಕ್ಕೊಂಡೇನಿ. ಇದು ನಮ್ಮ ಮಮ್ಮಿದು. ಇದು ನಂಗೆ ಹಿಂಗೆ ಪ್ಲೇಟ್ ಅದು ಹಾಕಕ್ಕೆ ಏನು ಇರಾಕಿಲ್ಲ. ಮೊದಲು ನಾನು ಹಂಗೆ ದಬ್ಬ ಹಾಕ್ತೀನಿ, ಅದಕ್ಕೆ ಪ್ಲೇಟ್ ಹಾಕಕ್ಕೆ ಬೇಕಂತ ಹೇಳಿ ಇದನ್ನು ಈ ಮನೆಗೆ ಬಂದ್ಮೇಲೆ ಇಸ್ಕೊಂಡು ನೋಡಿರಿ ನಮ್ಮಪ್ಪ ಇಲ್ಲಿ ಸೆಟ್ ಮಾಡಿಕೊಟ್ಟಾರು. ಇಲ್ಲಿ ಈ ಇದಕ್ಕೆ ಇದು ಸೆಟ್ ಆಗಿಬಿಟ್ಟೈತೆ ನೋಡ್ರಿ. ಇದು ಎಲ್ಲೂ ಕಿತ್ತ ಹಾಕ್ದಂಗೆ ನಮ್ಮಪ್ಪ ಒಮ್ಮೆ ಕಟ್ಟಿ ಕೊಟ್ರಂದ್ರೆ ಅದು ತಾವಾಗಿ ಇದಾಗೋ ಮಟ್ಟ ಅದು ಬಿಚ್ಚಂಗೇನೆ ಇಲ್ಲ. ಹಂಗೆ ಇಲ್ಲಿ ನೋಡ್ರಿ ಮ್ಯಾಲೆ ತತ್ತಿ ಬಾಕ್ಸು, ಅದು ಡ ಖಾಲಿ ಡಬ್ಬ ಇವನ್ನ ಇಟ್ಕೊಂಡೀನಿ. ಇಲ್ಲೇ ರೇರಾಗೆ ಯೂಸ್ ಮಾಡೋದು. ಇದು ಚಾಪಿಂಗ್ ಬೋರ್ಡು ನಾನು ಮೀಶೋ ಮೀಶೋ ಒಳಗೆ ತೊಗೊಂಡೇನಿ. ಇದು ಯೂಸ್ ಆಯ್ತು, ಇದು ಚಲೋ ಆಯ್ತು ನೋಡಿರಿ. ಹಂಗೆ ಇಲ್ಲಿ ನೋಡಿರಿ ಕಪ್ಗಳು ಇಟ್ಕೊಂಡೀನಿ. ಇವನು ನಾನು ರೇರ್ ಯೂಸ್ ಮಾಡೋದು, ಯಾಕಂದ್ರೆ ಈಗ ಹುಡುಗರು ಅದಾವಲ್ಲ, ಒಡೆದು ಒಡೆದು ಬಿಡ್ತಾರೆ ಅದ್ರಾಗ, ಅದು ಹಾಕಿ ಕೊಟ್ರೆ ಅದಕ್ಕೆ ಅದ್ರಾಗ ಹಾಕಿ ಕೊಡೋಂಗಿಲ್ಲ. ಹಂಗೆ ಇಲ್ಲಿ ಪ್ಲೇಟ್ಗಳು ಹಾಕಕ್ಕೆ ಸೆಟ್ ಮಾಡ್ಕೊಂಡೇನಿ ನೋಡಿರಿ. ಹಂಗೆ ಇಲ್ಲಿ ತಳಗ ಇದು ಸ್ಪೂನ್, ಸಣ್ಣ ಸ್ಪೂನ್ ಎಲ್ಲ ಅಂದರು ಎಲ್ಲ ಹಿಂಗೆ ಸಾರು ಅನ್ನ ಹಾಕೋದೆಲ್ಲ ಇಲ್ಲಿ ಇಟ್ಕೋತೇನಿ. ಇವತ್ತು ಗ್ಲಾಸು, ಹಂಗೆ ಬೌಲ್ಸು, ಸಣ್ಣ ಸಣ್ಣ ಪ್ಲೇಟ್ ಇಟ್ಕೊಂಡೇನಿ. ಅದಾದಮೇಲೆ ನೋಡ್ರಿ ಇಲ್ಲಿ ಅಡ್ಗೆ ಮಾಡಿದ ಸಾಮಾನನ್ನು ನಾನು ಇಲ್ಲಿ ಇಟ್ಕೊಂಡು ಇಲ್ಲಿ ಇಟ್ಕೋತೇನೆ. ಮೊದಲು ಆ ಮೂಲೆ ಒಳಗೆ ಇಟ್ಕೋತೇನೆ. ಅಲ್ಲಿ ಸ್ವಲ್ಪ ಇರ್ಬಿ, ಸಣ್ಣ ಇರ್ಬಿ ಆಗಕತ್ತು, ಅದ್ರ ಸಂಬಂಧ ನಾನು ತೆಗೆದ ಇಲ್ಲಿ ಇಟ್ಕೊಂಡೇನಿ. ಇಲ್ಲಿದ್ದು ಹೋಗಿ ಅಲ್ಲಿ ಸೆಟ್ ಮಾಡೇನಿ, ಅದು ಕರೆಕ್ಟ್ ಅಲ್ಲಿಗೆ ಒಪ್ಪೈತೆ ನೋಡಿರಿ. ಅದಾದಮೇಲೆ ನೋಡ್ರಿ ಇಲ್ಲಿ ಮ್ಯಾಲೆ ಇದು ತೊಗೊಂಡೇನಿ ನಾನು, ಯೂಸ್ ಮಾಡಿಲ್ಲ, ಹಂಗೆ ಐತಿ ಹೊಸ ಅದನ್ನು. ಯಾಕಂದ್ರೆ ಸ್ವಲ್ಪ ಕಲರ್ ಬಿಡಾತೈತೆ ಅದು, ಏನು ಮಾಡ್ಬೇಕು ಗೊತ್ತಾಗವತ್ತು ನಂಗೆ. ನಿಮ್ಗದು ಗೊತ್ತಿದ್ರೆ ಕಮೆಂಟ್ ಮಾಡಿರಿ. ನಂಗೆ ಏನು ಮಾಡ್ಬೇಕಂತ ಗೊತ್ತಾಗವತ್ತು, ಅದನ್ನು ಹಂಗೆ ತೆಗೆದು ಇಟ್ಬಿಟ್ಟೇನಿ. ಅಲ್ಲಿ ಬಾಳ್ಗಿ ರೇರಾಗೆ ಯೂಸ್ ಮಾಡು ಬಾಂಡೆಗಳ್ನೆಲ್ಲ ನಾನು ಇಲ್ಲಿ ಇಟ್ಕೊಂಡೇನಿ. ಅದಾದಮೇಲೆ ನೋಡಿರಿ ಡೈಲಿ ಯೂಸ್ ಮಾಡುವಂಥ ಪಾತ್ರೆಗಳನ್ನು ಇಲ್ಲಿ ಇಟ್ಕೊಂಡೇನಿ. ಕುಕ್ಕರು, ಇವು ಸಣ್ಣ ಸಣ್ಣ ಬೌಲ ಇವೆಲ್ಲ ನಾನು ಯೂಸ್ ಮಾಡುವನ್ನೆಲ್ಲ ಇಲ್ಲಿ ಇಟ್ಕೊಂಡೇನಿ. ಹಂಗೆ ತಳಗೆ ನೋಡ್ರಿ ಇಲ್ಲಿ ಇಲ್ಲೆರಡು ಗ್ಲಾಸ್ ಇಟ್ಕೊಂಡೇನಿ. ಏನಾರ ರೆಸಿಪಿ ಮಾಡಿದಾಗ ನಂಗೆ ಬೇಕಂಥೇಳಿ ಇವೆರಡು ಗ್ಲಾಸ್ ಇಟ್ಕೊಂಡೇನಿ. ಹಂಗೆ ಇವೆರಡು ಕಪ್ ಅದಾವು. ಅದ್ಮಾದ್ಮೇಲೆ ಇವೆಲ್ಲ ಚಹಾ ಕುಡಿಯೋ ಕಪ್ ನೋಡಿರಿ. ಇದೊಂದು ಬೌಲು, ಇವಿನ್ನ ಐದು ಅದಾವು, ನಾನು ಹೊಡಿತೇನೆ ಅಂಥೇಳಿ ತಕ್ಕೊಂಡಿಲ್ಲ. ಅದಾದಮೇಲೆ ತಳಗೆ ನೋಡ್ರಿ ಇಲ್ಲಿ ಇಲ್ಲಿ ನೀರಿಂದು ಇದೊಂದು ಕ್ಯಾನು, ಎರಡು ಕೊಡ ಅಷ್ಟೇ ಸಾಕ್ರಿ ನಮ್ಗೆ. ಯಾಕಂದ್ರೆ ಇಲ್ಲಿ ಡೈಲಿ ನೀರು ಬರ್ತಾವೆ, ಅದ್ರ ಸಂಬಂಧ ನಾವು ನೀರು ಜಾಸ್ತಿ ಡೈಲಿ ಇದೊಂದು ಖಾಲಿ ಆತಂದ್ರೆ ಇದೊಂದು ಹಿಡಿದು ಬಿಟ್ಟಿರ್ತೇನೆ. ನೀರಿಂದಷ್ಟು ಇದಿಲ್ಲ. ಇದು ಮೊದಲು ಮಾದೋಲಿ ನೋಡ್ರಿ, ಇದು ಸಂಕ್ರಮಣ ಕೊಟ್ಟದ್ದು, ನಾವು ತಿನ್ನಂಗೇನೆ ಇಲ್ಲ, ಅದು ಹಂಗೆ ಐತಿ. ಇವತ್ತ ಚುಮ್ಮರಿ ಇದು ಗ್ರೈಂಡ್ರ್ ಒಂದು ಇಲ್ಲಿ ಇಟ್ಕೊಂಡೆ ನೋಡ್ರಿ. ಮೊದಲ ಆ ಕಡೆ ಇಟ್ಕೊಂಡೀನಿ. ಇದೊಂದು ಕುಲ್ಲ ಆಯಿತು, ಇದ್ರ ಮ್ಯಾಲೆ ಇದನ್ನು ಇಟ್ಕೊಂಡೇನಿ ನೋಡ್ರಿ.
ಹಂಗೆ ತಳಗ ನೋಡ್ರಿ ಇಲ್ಲಿ ಇಲ್ಲೇ ಇದು ಪರಾತು ಬುಟ್ಟಿ ಅವನು ಇಟ್ಕೊಂಡೇನಿ. ಹಂಗೆ ಇಲ್ಲಿ ಮರ ಇಟ್ಕೊಂಡೇನಿ. ಅದೊಂದು ದೊಡ್ಡ ಹತ್ತು ಲೀಟ್ರ್ ಕುಕ್ಕರ್ ಇಟ್ಕೊಂಡೇನಿ. ಇಲ್ಲಿ ಇಷ್ಟ ನೋಡ್ರಿ. ಅದಾದಮೇಲೆ ಇಲ್ಲಿ ನೋಡ್ರಿ ಅಕ್ಕಿ, ಗೋಧಿ ಹಿಟ್ಟು, ಜೋಳದ ಹಿಟ್ಟು, ಅಕ್ಕಿ ಹಿಟ್ಟು ಎಲ್ಲ ಇಲ್ಲಿ ಒಂದು ಒಂದು ಆರು ಡಬ್ಬಿ ಮಾಡಿ ಇಲ್ಲಿ ಇಟ್ಕೊಂಡೇನಿ. ಇದು ತಾಳಿ ತಳಗ ಇದೊಂದು ಡಬ್ಬಿ ಕುಲ್ಲ ಐತಿ, ಅದ್ರ ಖಾಲಿ ಬಿಟ್ಟೇನಿ. ಇಲ್ಲಿ ಗ್ಯಾಸ್ ಸಿಲಿಂಡ್ರು ಇದು ನೋಡ್ರಿ, ದೇವ್ರಿಗೆ ಧೂಪ ಹಚ್ಚೇನಲ್ಲ ಅದು ಹೊಗೆ ಬರತೈತಿ. ಇಲ್ಲಿ ಇವು ಎರಡು ಡಬ್ಬಿ ಕುಲ್ಲ ಅದಾವು. ಹೆಂಗೆ ಏನಾರ ಹಿಂಗೆ ಹೊಲಕ್ಕದು ನಾವು ನಾಷ್ಟ ಮಾಡಿ ಕಟ್ಟಾತಿರ್ತೇವಲ್ಲ ಅವಾಗಷ್ಟು ಇದ್ರೊಳಗೆ ಸಣ್ಣ ಸಣ್ಣ ಡಬ್ಬಿ ಅದಾವು, ಅವನ್ನಷ್ಟು ಯೂಸ್ ಮಾಡ್ಕೋತೀವಿ. ಹಂಗೆ ಇಲ್ಲಿ ಉಳ್ಳಾಗಡ್ಡಿ ಇಟ್ಕೊಂಡೇನಿ ನೋಡ್ರಿ, ಉಳ್ಳಾಗಡ್ಡಿ ಮತ್ತು ಬೆಳ್ಳುಳ್ಳಿ ಇವನ್ನ ಇಟ್ಕೊಂಡೇನಿ. ಇಲ್ಲಿ ತಳಗ ನಾವು ನಮ್ಮ ಹುಡುಗಿಗೆ ಅದು ಊದು ಹಾಕಕ್ಕೆ ಇವೇನಂತಾರೆ ಇವು ಇಡ್ಲಿ ಇಡ್ಲಿ ಇಟ್ಕೊಂಡೇವು ನೋಡ್ರಿ. ಅದಾದಮೇಲೆ ಇಲ್ಲಿ ಒಂದು ಇದು ಖಾಲಿ ಸಿಲಿಂಡ್ರು, ಅದೊಂದು ಖಾಲಿ ಡಬ್ಬ. ಇಷ್ಟು ನೋಡ್ರಿ ನಮ್ಮ ಅಡ್ಗೆ ಮನೆ. ನಾನು ಇಷ್ಟು ಜೋಡಿಸ್ಕೊಂಡೇನಿ. ಲೈಟ್ ಹೋದು ನೋಡ್ರಿ ಇದ ಟೈಮಿಗೆ. ಇದು ಚಾರ್ಜರ್ ಲೈಟ್ ನೋಡ್ರಿ. ಈ ಲಾಗ್ ಏನಾರ ನಿಮ್ಗೆ ಇಷ್ಟ ಆಗಿತ್ತಂದ್ರೆ ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ, ಹಂಗೆ ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ ಅಂತ ಹೇಳ್ತಾ ಈ ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಬಾಯ್.